ಇವತ್ತು ನೂರನೇ ವರ್ಷದ ಸಂಸ್ಥಾಪನಾ ದಿನ. ಇವತ್ತು ಇಡೀ ದೇಶಾದ್ಯಂತ ಮಾಡಿದ್ವಿ. ಇವುದು ಇವರು ಬರೋಂಥ ಟೈಮ್ಗೆ ನಮ್ಮ ಒಂದು ಪಥಸಂಚಲನ ಮುಗಿದಿತ್ತು. ನಾನು ಅದನ್ನು ಅಟೆಂಡ್ ಮಾಡಿ ಒಬ್ಬ ಉಪಮುಖ್ಯಮಂತ್ರಿ ಬಂದಿರೋವಾಗ ನನ್ನ ಗೌರವ ಅದು. ನಾನು ಓಡೋದೆ. ಹೋದರೆ ನನ್ನನ್ನು ಮಾತಾಡಿಸ್ತಾ ಇಲ್ಲ, ನಾನು ಹಿಂದೆ ಕಳಿಸ್ತಾರೆ ಅಫಿಷಿಯಲ್ಸು, ಹಿಂದೆ ಬನ್ನಿ ಹಿಂದೆ ಬನ್ನಿ ಅಂತ. ಆಮೇಲೆ ನೋಡಿದೆ ಸರಿ ಅಂದ್ಬಿಟ್ಟು ಆಯಿತು, ಸೋತೋಗಿರೋ ಅಭ್ಯರ್ಥಿಗೆ ಏನು ಜೊತೇಲಿ ಹೋಗೋದೇನು ಅಂದರೆ ಅವರೇ M L A act, M L ಎನೇ. ಅವ್ರು ಹೇಳ್ತಾರಂತೆ ಮಾಧ್ಯಮಕ್ಕೆ, ನಾವು ಆಹ್ವಾನ ಕೊಟ್ಟಿದ್ದೀವಿ. ಅರೆ ನೀನು ಯಾರು ಆಹ್ವಾನ ಕೊಡೋಕ್ಕೆ? ಅಟ್ಲೀಸ್ಟ್ ಡಿ ಕೆ ರವಿ ಬದುಕಿದ್ದು ನೀನೊಂದು I A S officer ಹೆಂಡತಿಯಾಗಿ ನಮ್ಮ ಯಜಮಾನ್ರು ಇವತ್ತು ಕಾ ಒಂದು ಲೆಟ್ರ್ ಕೊಟ್ಟಿದ್ದಾರೆ, ನೀವು ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮ ಯಜಮಾನ್ರು ಹೇಳಿದ್ದಾರೆ ಅಂತ ಗೊತ್ತು ಕೊಟ್ಟಿದ್ರೆ ಆದರೂ ಒಂದು ಗೌರವ. ಡಿ ಕೆ ರವಿ ಹೆಂಡತಿಯಾಗಿ ಕೊಟ್ಟಿದ್ರೆ ಈಸ್ಕೊಂಡ್ಬಿಡ್ತಾ ಇದ್ದೆ, ಓಕೆ ಮೇಡಮ್ ರೆಸ್ಪೆಕ್ಟು, ಯಾಕಂದರೆ ಅವ್ರ ಮೇಲಿರುವಂಥ ಗೌರವ. ನೀನು ಯಾರು ನನಗೆ ನೀನು ಆಹ್ವಾನ ಕೊಡೋಕ್ಕೆ? ನಿನ್ನ ಪಾತ್ರ ಏನು? ನೀನು ಏನು ಆಗಬೇಕು? ಫಸ್ಟು ನೀನು ಐಡೆಂಟಿಟಿ ಕೊಡು. ನನಗೆ ಆಹ್ವಾನ ಮಾಡೋಕ್ಕೆ ನೀನು ಯಾರು? ನೀನು ಯಾರು ಅನ್ನೋದು ಗೊತ್ತಿಲ್ಲದೆ ನನಗೆ ನೀನು ಆಹ್ವಾನ ಕೊಡೋದೇನೈತೆ? ನಿನಗೆ ಹಕ್ಕು ಏನು ಕೊಟ್ಟಿದ್ದಾರೆ ಹೇಳಪ್ಪ, ಹೇಳು, ನೀನು ನಿನ್ನ ಪಾತ್ರ ಹೇಳು. ಡಿ ಕೆ ಸುರೇಶಿಗೆ ನೀನೇನಾಗಬೇಕು, ಡಿ ಕೆ ಶಿವಕುಮಾರ್ಗೆ ನೀನೇನಾಗಬೇಕು, ನೀನು ಅಫಿಷಿಯಲ್ಲ, ನೀನು ಯಾರು? ನೀನು ಈ ಕ್ಷೇತ್ರದಲ್ಲಿ ಸೋತು ಒಂದು ಆ ಒಂದು ಕೋಪ ತೀರಿಸ್ಕೊಳ್ಳೋಕ್ಕೆ ಒಬ್ಬ ಎಮ್ ಎಲ್ ಎಗೆ ಮೊಟ್ಟೆ ಹೊಡಿಸ್ತೀಯ, ಕಂಡವ್ರ ಮನೆ ಹೆಣ್ಮಕ್ಳು ಕಂಡ್ಕೊಂಡು ರೇಪ್ ಕೇಸ್ ಕೊಡಿಸ್ತೀಯ? ನನ್ನ ಹತ್ರ ದಾಖಲೆ ಇದೆ. ಆಂಟಿ ನೀವು ರೇಪ್ ಕೇಸ್ ಕೊಡಿ ಆಂಟಿ, ಆಂಟಿ ನೀವು ಕಂಪ್ಲೇಂಟ್ ಕೊಡಿ ಆಂಟಿ, ಅವ್ನು ಈಚೆಗೆ ಬರ್ದಂಗೆ ಮಾಡ್ಬೇಕು ಆಂಟಿ, ನಾನು ಎಮ್ ಎಲ್ ಎ ಆಗ್ಬೇಕು ಆಂಟಿ. ಬಿಡ್ತೀನಿ, ಇದೆ ರೆಕಾರ್ಡಿಂಗ್ ಇದೆ. ನೀನು ಕರೆಸಿ ಮನೇಲಿ ಕುಂಡ್ರಿಸಿ ಮಾತಾಡಿರೋದು, ಕನ್ವಿನ್ಸ್ ಮಾಡಿರೋದು, ಆ ಹೆಣ್ಣುಮಗಳು ಕೊನೆಗಿಂತ ಪಾಪದ ಕೆಲಸ ಮಾಡಬೇಡಿ ಅಂತ ಎದ್ದು ಬಂದಿದ್ದಾಳೆ. ಅದಿದೆ, ಅದು ಮುಂದಿನ ದಿನಗಳಲ್ಲಿ ಕೋರ್ಟಿಗೆ ಬೇಕಾಗತ್ತೆ, ಇಟ್ಕೊಂಡಿದ್ದೀನಿ. ಇಷ್ಟು ದ್ವೇಷ ಯಾಕೆ ನೀನು ಒಂದು ಹೆಣ್ಣಾಗಿ ಇಷ್ಟು ಯಾಕೆ ಕೆಳಮಟ್ಟದಲ್ಲಿ ಹೋಗಿ ಬದುಕಬೇಕು? ಹಾಂ, ಇಷ್ಟು ಕೆಳಮಟ್ಟದಲ್ಲಿ ದುಡ್ಡು ಬೆಂಗಳೂರು ದುಡ್ಡು ತಿಂದರೂ ತಾಳ್ತಾ ಸಾಲ್ತಾ ಇಲ್ಲ, ದುಬಾಯ್ ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ಗೋವಾದ್ದು ಕ್ಯಾಸಿನೋ ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ಯಾವ ದುಡ್ಡು ತಿಂದರೂ ಸಾಲ್ತಾ ಇಲ್ಲ. ಇನ್ನು ಏನು ಬೇಕು ನಿನಗೆ? ಹಾಂ, ಯಾಕೆ ಈ ಥರ ಒಂದು ಕೆಟ್ಟ ಆಲೋಚನೆಯಲ್ಲಿ ಬದುಕಬೇಕು?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.